ನಮಸ್ಕಾರ. ನೋಡ್ರಿ, ಈ ರಾಶಿ ನಕ್ಷತ್ರದವರಿಗೆ ಲಕ್ಷ್ಮೀ ಕುಬೇರ ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಎಸ್ಪೆಷಲಿ ಇಪ್ಪತ್ತೆಂಟನೇ ವಯಸ್ಸಿನಿಂದ ನಲವತ್ತನೇ ವರ್ಷದ ಒಳಗಡೆ ಈ ಯೋಗ ಖಂಡಿತವಾಗ್ಲೂ ಉಂಟಾಗುತ್ತೆ, ಬಂದೇ ಬರುತ್ತೆ. ಯಾವಾಗ ಅಂದರೆ ನೋಡ್ರಿ, ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಪ್ಲಸ್ ಎರಡನೇ ಮನೆ ಅಧಿಪತಿ ಪ್ಲಸ್ ನಾಲ್ಕನೇ ಮನೆ ಅಧಿಪತಿ ಪ್ಲಸ್ ಆರನೇ ಮನೆ ಅಧಿಪತಿ ಪ್ಲಸ್ ಏಳನೇ ಮನೆ ಅಧಿಪತಿ ಪ್ಲಸ್ ಹತ್ತನೇ ಮನೆ ಅಧಿಪತಿ ಪ್ಲಸ್ ಹನ್ನೊಂದನೇ ಮನೆ ಅಧಿಪತಿ ಸ್ವಕ್ಷೇತ್ರ ಉಚ್ಚ ಕ್ಷೇತ್ರದಲ್ಲಿ ಇರಬೇಕು. ಅಥವಾ ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ, ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಇರಬೇಕು. ನಿಮಗೆ ಕರೆಕ್ಟಾಗಿ ಇಪ್ಪತ್ತೆಂಟನೇ ವಯಸ್ಸಿನಿಂದ ನಲವತ್ತನೇ ವರ್ಷದೊಳಗಡೆ ಸ್ಟಾರ್ಟ್ ಆಗಬೇಕು ಈ ಯೋಗ ದಶಾಭುಕ್ತಿಗಳಲ್ಲಿ. ಆವಾಗ ನೋಡಿ ನೀವು ಗ್ಯಾರಂಟಿ ಲಕ್ಷ್ಮೀ ಕುಬೇರರಾಗ್ತೀರಾ. ಒಂದನೇ ಮನೆ ಅಂದರೆ ತನುಮನೆ, ಎರಡನೇ ಮನೆ ಕುಟುಂಬದಿಂದ ದುಡ್ಡು, ಧನಸ್ಥಾನ, ಸೇವಿಂಗ್ ಬ್ಯಾಂಕ್ ಅಕೌಂಟು, ಎರಡನೇ ಮನೆ ವಿಪರೀತ ದುಡ್ಡು, ನಾಲ್ಕನೇ ಮನೆ ಆಸ್ತಿಗಳಿಂದ ರಿಯಲ್ ಎಸ್ಟೇಟು, ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ತಾಯಿ ಕಡೆಯಿಂದ ದುಡ್ಡು, ಆರನೇ ಮನೆ ವೃತ್ತಿಯಿಂದ ದುಡ್ಡು, ಏಳನೇ ಮನೆ ವ್ಯಾಪಾರದಿಂದ, ಹೆಂಡತಿ ಕಡೆಯಿಂದ, ಗಂಡನ ಕಡೆಯಿಂದ, ಹತ್ತನೇ ಮನೆ ಉದ್ಯೋಗದಿಂದ, ಸರ್ಕಾರಿ ಉದ್ಯೋಗಗಳಿಂದ, ನೇಮ್ ಅಂಡ್ ಫೇಮಿಂದ, ಹನ್ನೊಂದನೇ ಮನೆ ಎಲ್ಲ ಕಡೆಯಿಂದ ಲಾಭ. ಇವೆಲ್ಲ ದಶಾಭುಕ್ತಿಗಳಲ್ಲಿ ಇಂಡಿಕೇಶನ್ಸ್ ಆಗಬೇಕು. ಯಾವುದೇ ಗ್ರಹದ ದಶಾಭುಕ್ತಿಗಳಾಗ್ಬೋದು, ಪ್ಲೇಸ್ಮೆಂಟ್ ಜಾತಕದಲ್ಲಿ ಗ್ರಹಗಳು ಈ ರೀತಿ ಇರಬೇಕು. ಆವಾಗ ನಿಮಗೆ ಲಕ್ಷ್ಮೀ ಕುಬೇರ ಯೋಗ ಉಂಟಾಗುತ್ತೆ. ಅದು ನಿಮಗೆ ಕರೆಕ್ಟಾಗಿ ಇಪ್ಪತ್ತೆಂಟನೇ ವಯಸ್ಸು ಆದ ನಂತರ ಸ್ಟಾರ್ಟ್ ಆಗಬೇಕು. ಆವಾಗ ನೋಡಿ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗಲಿಕ್ಕೆ ಸಾಧ್ಯ. ಇದು ಪರ್ಟಿಕ್ಯುಲರ್ಗೆ ಇದೇ ರಾಶಿ ಇದೇ ನಕ್ಷತ್ರಕ್ಕಂತ ಹೇಳೋಕ್ಕಾಗಲ್ಲ. ಯಾವ ರಾಶಿಯನ್ನಾಗಲಿ ಯಾವ ನಕ್ಷತ್ರನ್ನಾಗಲಿ ಗ್ರಹಗಳು ಜಾತಕದಲ್ಲಿ ಈ ರೀತಿ ಪ್ಲೇಸ್ಮೆಂಟ್ ಇದ್ದರೆ ಖಂಡಿತವಾಗ್ಲೂ ಲಕ್ಷ್ಮೀ ಕುಬೇರ ಯೋಗ ನಿಮಗೆ ಉಂಟಾಗೇ ಆಗುತ್ತೆ. ಅರ್ಥ ಆಯ್ತಾ? ನೋಡಿ, ನಾವು ಜ್ಯೋತಿಷಿಗಳಾಗಿ ಗ್ರಹಗಳ ಬಗ್ಗೆ ಅಧ್ಯಯನ ಮಾಡಿರ್ತೀವಿ. ಜಸ್ಟ್ ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಈ ರೀತಿ ಗ್ರಹಗಳಿದ್ದಾಗ ನಿಮ್ಮ ಜೀವನ ಈ ರೀ ಈ ರೀತಿ ಇರುತ್ತೆ, ಲಕ್ಷಾಧಿಪತಿಗಳಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ ಅಂತ ನಾವು ಗ್ರಹಗಳ ಒಂದು ಇಂಡಿಕೇಶನ್ ಸೂಚನೆಯ ಪ್ರಕಾರ ಹೇಳ್ತಾ ಇರ್ತೀವಿ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಸೃಷ್ಟಿ ಮಾಡಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ಖಂಡಿತವಾಗ್ಲೂ ಮಾಡೇ ಮಾಡಲ್ಲ. ಗ್ರಹಗಳೇ ನಿಮಗೆ ಕೆಟ್ಟ ಫಲ ಕೊಡುತ್ತೆ, ಗ್ರಹಗಳೇ ನಿಮಗೆ ಒಳ್ಳೆ ಫಲ ಕೊಡುತ್ತೆ, ನಿಮ್ಮ ಜಾತಕದ ಅನುಸಾರವಾಗಿ, ದಶಾಭುಕ್ತಿಗಳ ಅನುಸಾರವಾಗಿ. ನಮಸ್ಕಾರ.